ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರ ಮಿತ್ರರಿಗೂ ಹಾಗೂ ಡಿಸ್ಟ್ರಿಬ್ಯೂಟರ್ಸ್ಗೂ, ಕಲಾವಿದರಿಗೂ, ಟೆಕ್ನಿಷಿಯನ್ಸ್ಗೂ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಎಲ್ರಿಗೂ ಮನಸ್ಪೂರ್ವಕವಾದ ಧನ್ಯವಾದಗಳು. ನಿಮಗೆ ಟ್ರೈಲರ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಂದರೆ, ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಶೇರ್ ಮಾಡಿ. Because of ನಿಮಗಿಂತ ಪವರ್ಫುಲ್ ವೆಪನ್ ಏನೂ ಇಲ್ಲ. ಸೊ ಏಕೆಂದರೆ ಇವತ್ತು ಸಿನಿಮಾ ತುಂಬ ಟಫ್ ಇದೆ ಮಾರ್ಕೆಟ್ ಮಾಡೋದು. Because of ನಿಮ್ಮ ಸಹಾಯ ತುಂಬ ನೆಸೆಸಿಟಿ ಇದೆ. ಹಾಗಾಗಿ ಪ್ಲೀಸ್ ನಿಮ್ಮ ಕೈಲಾದಷ್ಟು ಇದನ್ನು ಶೇರ್ ಮಾಡಿ ಅಂತ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊತೀನಿ. ಎನಿ ಕ್ವಶನ್ಸ್ ಇದ್ದರೆ. ಹಾಂ, ಖಂಡಿತ. ಇದರಲ್ಲಿ ಏನು ಅಂತ ಹೇಳಿದ್ರೆ, actually high profile cases, because of ಇದು ಪ್ಯೂರ್ಲಿ ಪೇರೆಂಟ್ಸಿಗೆ ಸಂಬಂಧಪಟ್ಟಿರೋ ಮ್ಯಾಟರ್ಸ್ ತುಂಬ ಎತ್ಕೊಂಡಿದೆ. Because of ಏನಂದರೆ, ಎಲ್ರಿಗೂ ನಾವು ಇವತ್ತು ಯೂತ್ಸ್ನ ಬ್ಲೇಮ್ ಮಾಡ್ತಿದ್ವಿ. ಯೂತ್ಸ್ನ ಬ್ಲೇಮ್ ಮಾಡೋದಕ್ಕಿಂತ ಮುಂಚೆ ಆ ಲಿಬರ್ಟಿ ಕೊಟ್ಟಿರೋದು ಯಾರು ಸರ್? ಆ ಲಿಬರ್ಟಿ ಕೊಟ್ಟಿರೋದು ಯಾರು? Every parents. So ಇವತ್ತು ಪೇರೆಂಟ್ಸ್ ಎಲ್ಲಂದರೆ ಕೈ ತುಂಬ ಸಂಪಾ ಅಂದರೆ ನಾವೆಲ್ಲೂ ವರ್ಕಹಾಲಿಕ್ ಆಗಿದ್ದೀವಿ. ಸೊ ಇವತ್ತೆಲ್ಲ ಮಕ್ಳಿಗೆ ಏನಂದರೆ ಅವ್ರು ಕೊಡಿಸಿದಷ್ಟು ಎಲ್ಲ ಕೊಡಿಸ್ತಾ ಇದ್ದೀವಿ. ಬಟ್ ಕಂಟ್ರೋಲಿಂಗ್ ನಮ್ಮ ಕೈಲಿಲ್ಲ. ಎಲ್ಲ ಪೇರೆಂಟ್ಸನ್ನ ಪೇರೆಂಟ್ಸು ಮಕ್ಕಳನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಮಕ್ಕಳನ್ನ ಕಂಟ್ರೋಲ್ ಮಾಡ್ತಿರೋದು, ಯೂತ್ಸ್ನ ಕಂಟ್ರೋಲ್ ಮಾಡ್ತಿರೋದು technology. So technology into parents ಮಧ್ಯೆ ಏನು ಗ್ಯಾಪ್ ಇದೆ, ಆ ಗ್ಯಾಪಿಂದ ಏನೇನು ನೆಗೆಟಿವಿಟಿ ವೈಬ್ಸ್ ಶುರುವಾಗುತ್ತೆ ಅನ್ನೋದು ಪಾಯಿಂಟ್ ಸರ್. ಆ ಸೆನ್ಸರ್ ಆಯ್ತು ಸರ್. ಯು ಎ ನೀವು ಅವ್ರು ಕೇಳಬೇಕು. ಏನು ಕೊಟ್ಟಿಲ್ಲ ಸರ್, ಹ್ಯಾಪಿಯಾಗಿ ಯು ಕೆ ಯು ಎ ಕೊಡ್ತೀವಿ ಅಂದರೆ ತೊಗೊಂಡೋಗಿ.
ಇಲ್ಲ, ಸ್ವಲ್ಪ ನಮ್ಮ ಎಸ್ಪೆಷಲಿ ಕರ್ನಾಟಕ ಸೆನ್ಸರ್ ಬೋರ್ಡಲ್ಲಿ ಸ್ವಲ್ಪ ಬ್ಲಡ್ ಬಂದ್ರೂ ಯು ಎ ಕೊಡು you you bar A ಕೊಟ್ಬಿಡ್ತಾರೆ. ಅದೇ ಆಂಧ್ರದಲ್ಲಿ ನೋಡಿದ್ದೀನಿ, ಒಂದು ಇಪ್ಪತ್ತೈದು ಕೊಲೆ ಮಾಡಿದ್ರು ಅದು ಯುನಲ್ಲೇ ಇರುತ್ತೆ ಅಥವಾ you bar ಎನಲ್ಲೇ ಇರುತ್ತೆ, ಹೇಗೆ ಹೋಗೋದೇ ಇಲ್ಲ ಅದು. ಬಹುಶಃ ನಮ್ಮ ಸೆನ್ಸರ್ ಬೋರ್ಡ್ ಸ್ವಲ್ಪ ಸ್ಪೆಷಲ್.
ಸೊ ಇನ್ನೊಂದು ಮೇಜರ್ಲಿ ಅಂದರೆ ಇದು ಈ ಕಥೆಯ ಒಂದು ಭಾಗದ ಟ್ರೈಲರ್, ಅಂದರೆ ಏಟ್ ಸೈಡ್ ಟ್ರೈಲರ್ ಅಂತ ಮಾಡಿದ್ವಿ. ಇನ್ನೊಂದು ಬಿ ಸೈಡ್ ಟ್ರೈಲರ್ ಇದೆ. I think ಇನ್ನೊಂದು ಇನ್ನೊಂದು fifteen days to twenty days ಆದಮೇಲೆ ಇನ್ನೊಂದು ಟ್ರೈಲರ್ನ ನಾನು ರಿಲೀಸ್ ಮಾಡ್ತೀನಿ. ಅದರಲ್ಲಿ ವಿಷಯ ಬೇರೆ, ಇದರ ಆಪೋಸಿಟ್ ವರ್ಷನ್ಸ್ ಇರುತ್ತೆ ಅನ್ನೋದು. ಇಲ್ಲ ಇಲ್ಲ, ಸಿನಿಮಾ ಒಂದೇ ಪಾರ್ಟು. ಫಸ್ಟ್ ಟೈಮ್ ಅಂದರೆ A side B side trailer ಅಂತ ಮಾಡ್ತಾ ಇದ್ದೀವಿ ಸರ್. ಅಂದರೆ ಏನಂದರೆ ಯೂಶಲಿ ಹೊಸ ಆ್ಯಕ್ಟರ್ ಆಗಿರೋದ್ರಿಂದ ನೀಟಾಗಿ ಕ್ಯಾರೆಕ್ಟರೇಷನ್ನು ಪೋರ್ಟ್ರೇಟ್ ಹಾಕಬೇಕು ಪಬ್ಲಿಕ್ಕಿಗೆ ಅಂತ ಹೇಳೋ ವಿಚಾರಕ್ಕಾಗಿ. ಸೊ ಎಲ್ಲ ಡೀಟೇಲಾಗಿ ಹೇಳಬೇಕು. Because of ಇವಾಗ ಜನನ ಥಿಯೇಟ್ರಿಗೆ ಕರ್ಸೋದಾಗಿಂದ ಅವ್ರಿಗೆ ನೀಟ್ ಪ್ರೆಸೆಂಟೇಷನ್ ಕೊಡಬೇಕು ಅಂತ ನನ್ನ ಅಭಿಪ್ರಾಯ ಸರ್. ಇಲ್ಲ ಸರ್, ಇನ್ನೂ ಹೋಗಿಲ್ಲ. ಇವಾಗ ಟ್ರೈಲರ್ ಲಾಂಚ್ ಮಾಡಿಕೊಂಡು ಇನ್ನು ಮುಂದೆ ಆ ಜರ್ನಿನ ಶುರು ಮಾಡ್ತೀವಿ.
ಒಂದು ಥಿಂಗು ಮೊದಲನೇದೇನು ಅಂದರೆ, ಇಷ್ಟು ಆಫ್ಟರ್ ನನಗೆ ಸಾಂಗು ಮತ್ತು ಇದಾದಮೇಲೆ ನನಗೆ ತುಂಬ ಬಿಸ್ನೆಸ್ ಎನ್ಕ್ವೈರೀಸ್ ಬಂದಿದೆ. ಫಸ್ಟ್ ಟೈಮ್ ನನಗೆ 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 ಆಶ್ಚರ್ಯ ಆಗ್ತದೆ ಪರ್ಸನಲಿ. ತುಂಬ ಕಡೆ ತೆಲುಗುವಿಂದ ಡಿಸ್ಟ್ರಿಬ್ಯೂಟರ್ಸು ಫೋನ್ ಮಾಡಿದ್ದಾರೆ, ಸೊ ಬಂದು ಸಿನಿಮಾ ತೋರಿಸಿ ಅಂತ. ಅಷ್ಟರ ಮಟ್ಟಿಗೆ ಪಾಸಿಟಿವ್ ವೈಬ್ಸು ಇದೆ sir. Release one one month ಅಂದ್ಕೊಂಡಿದ್ದೀನಿ ಸರ್, ಒನ್ ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಸಿನಿಮಾಗಳು ಅಕ್ಕಪಕ್ಕ ಸಿನಿಮಾಗಳೇನು ಬರುತ್ತೆ ನೋಡಿಕೊಂಡು.
ಪೆನ್ ಡ್ರೈವ್ ಬಿಸಿ ಇದ್ದಾಗಲೇ ಮಾಡಿಬಿಡು.
ಪೆನ್ ಡ್ರೈವ್ ಬಿಸಿ ಇಲ್ಲ ಅಣ್ಣ, ಎಲ್ಲ ಯಾವುದೇ ಚಿನ್ನಿ ಟಿ ವಿ ಚಾನಲ್ಗೆ ಹೋದ್ರೂ ಬರೀ ಪೆನ್ ಡ್ರೈವ್ ವಿಷಯ ಇದೆ, ನಮಗೆ ಸ್ಪೇಸೇ ಇಲ್ಲ.
ಅಲ್ಲ, ನ್ಯೂಸ್ ಚಾನಲಲ್ಲಿ ಸಿನಿಮಾ ಹಾಕಲ್ವಲ್ಲ.
ಅಲ್ಲ, ಅಟ್ಲೀಸ್ಟ್ ಮಾತಾಡೋಕ್ಕೆ, ಕರೆಯೋದಕ್ಕೆ, ಬೈಯೋದಕ್ಕೆ, ಒಗೆಯೋದಕ್ಕೆ ಏನಾದ್ರು ಕಾರ್ಯಕ್ರಮ ಬೇಕಲ್ಲ, ಯಾವುದಕ್ಕೂ ಸ್ಪೇಸ್ ಇಲ್ಲ ಅಲ್ಲಿ. ಆಮೇಲೆ ಇನ್ನಂದ್ರೆ ನಾವೆಲ್ಲ ಇನ್ನೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಾಗಿರೋದ್ರಿಂದ ಸಣ್ಣ ಪುಟ್ಟ ತಪ್ಪುಗಳಿರುತ್ತೆ, ದಯವಿಟ್ಟು ಅದನ್ನು ಹೊಟ್ಟೆಗೆ ಹಾಕೊಳ್ಳಿ ಅಂತ ಕೇಳ್ತೀನಿ ಈಗಲೇ ಅಡ್ವಾನ್ಸಾಗೆ, ಏಕೆಂದರೆ ಕಲಿಕೆ ಯಾವಾಗಲೂ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. Thank you.
Thank you director.